ಧಾರವಾಡ ಜಗದೇಳಿಗೆಯಾಗುವುದಿದೆ ಕರ್ನಾಟಕದಿಂದೇ ಅಂದ ಬೇಂದ್ರೆ ಅಜ್ಜನ ಮಣ್ಣು. ಜಗದೇಳಿಗೆಯಾಗುವುದಿದೆ ಕರ್ನಾಟಕದಿಂದೇ. ಈ ಥರ ಹೇಳಿದ ಮಹನೀಯನ ಮಣ್ಣಲ್ಲಿ ನಿಂತು ಇವತ್ತು ನಾವು ಜಗದೇಳಿಗೆ ಅಲ್ಲ, ಕನ್ನಡವನ್ನ ಕರ್ನಾಟಕವನ್ನ ಉಳಿಸಿಕೊಳ್ಳಬೇಕು ಅನ್ನುವ ಹೋರಾಟವನ್ನ ಕಟ್ಟುವಂಥ ಹಂತಕ್ಕೆ ಬಂದಿದ್ದೀವಲ್ಲ, ಇದು ಅತ್ಯಂತ ವಿಷಾದನೀಯ. ಯಾರ್ಯಾರಿದ್ದಾರೆ ನೋಡಿ, ಇವರೆಲ್ಲ ನೋಡ್ತಾ ಇದ್ರೆ ನನಗೆ ಅವರೆಲ್ಲ ನಮ್ಮನ್ನ ನಾಲಾಯಕರ ಅಂತ ನೋಡ್ತಿರೋ ಥರ ಅನಿಸ್ತಾ ಇದೆ. ನಾವು ಕಟ್ಟಿಕೊಟ್ಟ, ನಾವು ಬೆಳೆಸಿಕೊಟ್ಟ ನಾಡನ್ನ, ಭಾಷೆಯನ್ನ, ಸಂಸ್ಕೃತಿಯನ್ನ ಉಳಿಸ್ಕೊಳ್ಳೋಕೆ ಆಗ್ತಿಲ್ಲ ನಿಮಗೆ ಅಂತ ಬೇಂದ್ರೆ ಅಜ್ಜ ನಗ್ತಿರೋಂಗೆ ಕಾಣಿಸ್ತಾ ಇದೆ, ಲೇವಡಿ ಮಾಡ್ತಿರೋಂಗೆ ಕಾಣಿಸ್ತಾ ಇದೆ, ನನಗೆ ಕೈಲಾಗ್ದವರು ಅಂತ ಹೇಳ್ತಿರೋಂಗೆ ಅನಿಸ್ತಾ ಇದೆ. ಯಾರ್ಯಾರು ಇದಾರೆ ನೋಡಿ ಇಲ್ಲಿ. ಬಾರಿಸು ಕನ್ನಡ ಡಿಂ ಡಿಮವ ಓ ಕರ್ನಾಟಕ ಹೃದಯ ಶಿವ ಅಂತ ಕುವೆಂಪು ಅವರಿದ್ದಾರೆ. ಪಾಟೀಲ್ ಪುಟ್ಟಪ್ಪ ಅವರು ಕರ್ನಾಟಕ ಏಕೀಕರಣ ಚಳವಳಿ, ಗೋಕಾಕ್ ಚಳವಳಿ ಅಂತ ಮಹತ್ತರ ಈ ಐತಿಹಾಸಿಕ ಚಳವಳಿಗಳನ್ನ ಪ್ರಮುಖ ಸೂತ್ರಧಾರಿ ಅವರು ಅವರಿದ್ದಾರೆ. ಹುಲ್ಗೋಳ ನಾರಾಯಣರಾವ್ ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಅಂದರು. ಅದ್ಯಾರದು ಅಲ್ಲಿ ನನ್ ಕಾಣಿಸ್ತಾ ಇಲ್ಲ. ಹಾ ಅಲ್ಲಲ್ಲ, ಹಾ ಕರ್ನಾಟಕ ಕುಲ ಪುರೋಹಿತರಾದ ಆಲೂರು ವೆಂಕಟರಾಯರಿದ್ದಾರೆ. ನೋಡಿ, ಇವರೆಲ್ಲ ಸೇರಿ ಕಟ್ಕೊಟ್ಟ ನಾಡಿದು. ಇಲ್ಲಿ ಎಂತೆಂಥ ಮಾನೀಯರಿದ್ದಾರೆ. ಸಿದ್ಧಲಿಂಗ ಅವರಿದ್ದಾರೆ, ಹಾಮಾನಾಯಕರಿದ್ದಾರೆ, ಹಾ ಒಬ್ರಿಗಿಂತ ಒಬ್ರು, ಸೂರ ಮೆಕ್ಕುಂಡಿ, ವೆಂಕಟ ಸುಬ್ಬಯ್ಯ ಅವರು, ಹಾ ಇಂಥ ಮಹನೀಯರಲ್ಲಿ ನಮ್ಮ ಪರಂಪರೆ ಇದು, ನಮ್ಮ ಸಂಸ್ಕೃತಿ ಇದು, ನಮ್ಮ ಹಿರಿಮೆ ಇದು, ಇವ್ರು ಕಟ್ಟಿಕೊಟ್ಟ ನಾಡು. ಇದನ್ನ ನಾವಿವತ್ತು ಗುಲಾಮರಾಗಿ ಹಿಂದಿಯ ಕಾಲಡಿ ಇಡ್ತಾ ಇದ್ದೀವಿ ಈ ನಾಡನ್ನ, ಈ ಭಾಷೆಯನ್ನ, ಈ ಸಂಸ್ಕೃತಿಯನ್ನ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ಇವತ್ತಿನ ಮಟ್ಟಿಗೆ ನಾಲಾಯಕರ ಥರನೇ ಕಾಣಿಸ್ತಾ ಇದ್ದೀವಿ. ಇಷ್ಟೆಲ್ಲ ಆಗ್ಲಿಕ್ಕೆ ಕಾರಣ ನಾವೇ. ನಮ್ಮ ಮತ್ತೆ ಅದೇ ಹೇಳಿದ್ರಲ್ಲ, ಸತ್ತಂತಿ ಹರನು ಬಡಿದೆಚ್ಚರಿಸು, ನಾವು ಸತ್ತಂತೆ ಇದ್ದೀವಿ, ಅದಕ್ಕೆ ಈ ಪರಿಸ್ಥಿತಿ ಇವತ್ತು ನಮಗೆ ಬಂದಿದೆ. ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ ಯಾಕೆ ಹಿಂಗಾಯ್ತು ಅಂತ. ಏನು ಭಾಷೆ ಯಾಕೆ ಇಷ್ಟೆಲ್ಲ ಬಡ್ಕೋತೀರಾ, ನಿಮ್ಗೆ ಬೇರೆ ಕೆಲಸ ಇಲ್ವಾ? ಒಂದು ಭಾಷೆ ಅಷ್ಟೇ, ಅದು ಮಾತಾಡುವ ಮಾಧ್ಯಮ ಅಷ್ಟೇ, ಅದಕ್ಕೆ ಯಾಕಷ್ಟು ಇಂಪಾರ್ಟೆನ್ಸ್ ಕೊಡಬೇಕು? ಕನ್ನಡದಲ್ಲೋ ಹಿಂದಿಲೋ ಇಂಗ್ಲೀಷಲ್ಲೋ ಮಾತಾಡಿ ಬದುಕ್ಬಿಡೋಣ, ಇದೆಲ್ಲ ಯಾಕೆ ಅನ್ನೋ ಪ್ರಶ್ನೆ ಕೆಲವ್ರಿಗೆ ಬರ್ಬೋದು ಅಲ್ವಾ? ನಿಮ್ಮ ನಿಮ್ಮ ಬದುಕು ನೋಡ್ಕೊಳ್ಳಿ, ನಿಮ್ಮನ್ನು ಉಳಿಸ್ಕೊಳ್ಳಿ ಫಸ್ಟು, ನಿಮ್ಮನ್ನು ನಂಬಿದವ್ರನ್ನ ಸಲಹಿ ಅಂತ ಹೇಳ್ಬೋದು ನೀವು. ಭಾಷೆ ಅನ್ನೋದು ಕೇವಲ ಮಾತಾಡುವ ಒಂದು ಮಾಧ್ಯಮ, ಸಂವಹನ ಮಾಧ್ಯಮ ಅಲ್ಲ ಅದು. ಅದು ಇಡೀ ನಮ್ಮ ಪರಂಪರೆ. ಆಯಿತು, ಕನ್ನಡ ಭಾಷೆ ಹೋಗ್ಬಿಡ್ತು, ಬೇಡ ಬಿಡ್ರಿ, ಹಾಳಾಗೋಗ್ಲಿ, ಹೋಗ್ಬಿಡ್ತು ಅಂತ ತಿಳ್ಕೊಳ್ಳಿ. ಏನು ಹೋಯ್ತು ಯೋಚನೆ ಮಾಡಿ. ಕಳಬೇಡ ಕೊಳಬೇಡ ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಈ ಜ್ಞಾನ, ಬಸವಣ್ಣನ ಜ್ಞಾನ ಸತ್ತೋಗುತ್ತೆ, ಕಳೆದೋಗುತ್ತೆ. ಸರ್ವಜ್ಞನ ಜ್ಞಾನ ಸಾಲು ಕಳೆದೋಗುತ್ತೆ. ನಮ್ಮ ಜನಪದರ ಜ್ಞಾನ ಒಂದೊಂದು ಹಾಡಿನಲ್ಲೂ ಬದುಕಿದೆ. ಸರ್ವಜ್ಞವರ ತ್ರಿಪದಿಗಳನ್ನ ಓದ್ಕೊಂಡ್ರೆ ನೀವು ಯಾವುದು ಬೇರೆ ಯೂನಿವರ್ಸಿಟಿಗೆ ಹೋಗೋದು ಬೇಡ, ನೀವು ಅದ್ಭುತ ಬದುಕನ್ನು ಕಟ್ಕೋಬೋದು. ಬಸವಣ್ಣವರ ನುಡಿಗಳಲ್ಲಿ, ವಚನಗಳಲ್ಲಿ ಅದ್ಭುತವಾದ ಬದುಕಿದೆ. ಇದೆಲ್ಲ ಕಳೆದೋಗುತ್ತೆ. ಕೊನೆಗೆ ಏನಾಗುತ್ತೆ? ಎಲ್ಲರೂ ಶೇಕ್ಸ್ಪಿಯರ್ನ ಓದ್ಕೋಬೋದು, ಓದ್ಕೋತಾರೆ, ಅಥವಾ ಎಲ್ಲರೂ ಯಾರೋ ಹಿಂದಿಯ ಒಬ್ಬ ಕವಿಯನ್ನು ಓದ್ಕೋತಾರೆ. ಕೊನೆಗೆ ಏನಾಗುತ್ತೆ? ಎಲ್ಲ ಜಗತ್ತಿನ ಎದುರಿಗೂ ಒಂದೇ ಥರದ ಜನಗಳು ಉಳ್ಕೋತೀವಿ, ಒಂದೇ ಜ್ಞಾನ, ಯಾರೂ ವಿಶೇಷ ಅಲ್ಲ. ಯಾವತ್ತು be local to be more global ಅಂತಾರೆ. ಯಾರು ಲೋಕಲ್ ಆಗಿರ್ತಾರೋ ಅವ್ರು ಗ್ಲೋಬಲ್ ಆಗ್ತಾರೆ. ಅದು ನನ್ನ ವಿಶೇಷ ವಿಶೇಷತೆ ಆಗುತ್ತೆ. ಜಗತ್ತಿನ ಎದುರು ಬಸವಣ್ಣನ ಪ್ರತಿನಿಧಿಯಾಗಿ ನಾನು ನಿಂತರೆ ನಾನು ವಿಶೇಷ. ಮತ್ತದೇ ವಿಲಿಯಂ ಶೇಕ್ಸ್ಪಿಯರ್ ಹೆಸರು ಹೇಳ್ಕೊಂಡ್ರೆ ನಾನು ವಿಶೇಷನಾ? ನಮ್ಮ ಹೆಗ್ಗುರುತು, ನಮ್ಮ ಸಂಸ್ಕೃತಿ, ನಮ್ಮ ಹಿರಿಮೆ ಕನ್ನಡ ಅನ್ನೋದು. ಕನ್ನಡ ಸಂಸ್ಕೃತಿ ನಮ್ಮ ಹಿರಿಮೆ. ನಾವು ಅದರ ಎದುರಿಗೆ ಜಗತ್ತಿನ ಎದುರು ನಿಂತರೆ, ಓ ಇವನು ಯಾರೋ ಬೇರೆ ಇದ್ದಾನೆ, ಇವನೇನೋ ಬೇರೆ ಹೇಳ್ತಿದ್ದಾನೆ, ಇವನ್ನ ಕೇಳಬೇಕು ಅನ್ಸುತ್ತೆ. ಯಾಕೆ ಕಾಂತಾರ ಅನ್ನೋ ಒಂದು ಸಿನಿಮಾ ದೊಡ್ಡ ಹಿಟ್ಟಾಗತ್ತೆ ಹೇಳಿ? ಕಾಂತಾರದಲ್ಲಿ ಏನ್ ತೋರಿಸಿದ್ವಿ ನಾವು? ನಾವು ಯಾರೋ ಅವತಾರಲ್ಲಿ ತೋರ್ಸ್ದಂಗೆ ತೋರಿಸಿಲ್ಲ, ಟಾಮ್ ಹ್ಯಾಂಕ್ಸ್ ಹೊಡೆದ್ ನೂರು ಜನ ಹೊಡೆದಂಗೆ ತೋರಿಸಿಲ್ಲ. ನಮ್ಮ ಸಂಸ್ಕೃತಿಯ ಮೂಲದ ಜನಪದದ ಒಂದು ವಿಷಯವನ್ನು ಇಟ್ಕೊಂಡು ಜಗತ್ತಿನ ಎದುರುಗಡೆ ನಿಂತ್ವಿ. ಓ ಹೌದು, ಏನೋ ಹೇಳ್ತಾ ಇದ್ದಾನೆ, ಹೊಸದು ಅನ್ಸ್ತು ಜನಕ್ಕೆ. ನಾವು ನಮ್ಮ ಬೇರುಗಳನ್ನ ಕಾಪಾಡಿಕೊಳ್ಳದೆ ಹೋದರೆ ನಾವು ಎಷ್ಟೇ ಎತ್ತರ ಬೆಳೆದ್ರು ನಾವು ಸಬಲರಾಗಲ್ಲ. ಒಂದಲ್ಲ ಒಂದಿನ ಬೀಳ್ಬೇಕು. ನಮ್ಮ ಬೇರನ್ನು ನಾವು ಗಟ್ಟಿ ಮಾಡ್ಕೋಬೇಕು. ಬೆಳವಣಿಗೆ ಅನ್ನೋದು ನಮ್ಮ ಬೇರಿಂದ ಬೆಳವಣಿಗೆ, ಮೇಲೆ ಕಾಣಿಸುವ ಎಲೆಗಳಿಂದ ಅಲ್ಲ, ಹೂವಿಂದ ಅಲ್ಲ. ಬೆಳವಣಿಗೆಯ ಮೂಲ ಯಾವುದು? ಬೇರು. ಬೇರು ಯಾವುದು ನಮ್ದು? ಕನ್ನಡವೇ ನಮ್ಮ ಬೇರು ಅಲ್ವಾ? ಹಾಗಾಗಿ ನಾವು ಭಾಷೆಯನ್ನು ಉಳಿಸ್ಕೋಬೇಕು, ಭಾಷೆಗಾಗಿ ಹೋರಾಡಬೇಕು. ಭಾಷೆ ಅನ್ನೋದೊಂದು ಕೇವಲ ಅಕ್ಷರಗಳ ಜೋಡಣೆ ಅಲ್ಲ, ಮಾತಲ್ಲ. ಅದು ಇಡೀ ನಮ್ಮ ಇತಿಹಾಸ, ಅದು ಇಡೀ ನಮ್ಮ ಸಂಸ್ಕೃತಿ, ಅದು ಇಡೀ ನಮ್ಮ ಮೌಲ್ಯ. ಹಾಗಾಗಿ ನಾವು ಅದನ್ನು ಉಳಿಸ್ಕೋಬೇಕಾಗುತ್ತೆ. ಅದಕ್ಕಾಗಿ ನಾನು ಹಿಂದಿ ದ್ವಿಭಾಷಾ ನೀತಿ ಬಗ್ಗೆ ಎಲ್ಲ ಮಾತಾಡಿದ್ದಾರೆ, ಅದ್ರ ಬಗ್ಗೆ ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಏನಿದು ನಮ್ಮ ನಾಡು ನಮ್ಮ ಆಳ್ವಿಕೆ, ಅದ್ರ ಬಗ್ಗೆ ಮಾತಾಡೋಕೆ ಇಷ್ಟಪಡ್ತೀನಿ. ಬಹುಶಃ ಕರ್ನಾಟಕದ ಕನ್ನಡದ ಎಲ್ಲ ಸಮಸ್ಯೆಗಳ ಮೂಲ ಸ್ವತಂತ್ರ ಬಂದಾಗಿಂದಲೂ ನಾವು ಗುಲಾಮರೇ. ಸ್ವಾತಂತ್ರ್ಯ ನಮಗೆ ಸಿಕ್ಕೇ ಇಲ್ಲ. ಯಾಕೆ ಅಂದರೆ ಯಾವತ್ತೂ ಕರ್ನಾಟಕ ಕರ್ನಾಟಕವನ್ನು ಆಳಿಲ್ಲ, ಕನ್ನಡದವರು ಕರ್ನಾಟಕದವರು ಕರ್ನಾಟಕವನ್ನು ಆಳಿಲ್ಲ. ಯಾವತ್ತೂ ನಮ್ಮ ಮುಖ್ಯಮಂತ್ರಿಯನ್ನ, ಹೌದು ನಾವೇ ಆರಿಸ್ತೀವಿ ಶಾಸಕರನ್ನ, ಆದರೆ ನಮ್ಮ ಮುಖ್ಯಮಂತ್ರಿಯನ್ನ ಆರಿಸುವಾಗ ಕೊನೆಗೆ ಎಲ್ಲಿಂದ ಬರುತ್ತೆ ಚೀಟಿ? ಎರಡೇ ಪಕ್ಷಗಳು, ಎರಡು ಪಕ್ಷಗಳು, ಎರಡೂ ಪಕ್ಷಗಳು ಯಾರ್ಯಾರು ಚೀಟಿ ಎಲ್ಲಿಂದ ಬರುತ್ತೆ?
ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಹೇಳ್ಬೇಕು, ಇಲ್ಲ ಅಮಿತ್ ಶಾ, ಮೋದಿ ಹೇಳ್ಬೇಕು. ಅವ್ರಿಗೆ ಯಾರು ಇಷ್ಟ ಆಗ್ತಾರೋ ಅವ್ರು ಮಾತ್ರ ಕರ್ನಾಟಕನ ಆಳ್ತಾರೆ, ಕರ್ನಾಟಕದ ಜನರೇ ಆಳ್ತಾರೆ ಅನ್ನೋದಿಲ್ಲ ಅಲ್ಲಿ. ಅವರ ಹಿತಾಸಕ್ತಿ ಮುಖ್ಯವಾಗಿರುತ್ತೆ. ಸೊ ಯಾವತ್ತೂ ನಾವು ಗುಲಾಮರಾಗಿದ್ವೇ ಬಂದ್ವಿ. ಪಕ್ಕದ ರಾಜ್ಯ ತಮಿಳುನಾಡು, ಒಂದು ಸರ ದ್ರಾವಿಡ ಭಾಷಾ ಚಳುವಳಿ ಶುರುವಾದ ನಂತರ ರಾಷ್ಟ್ರೀಯ ಪಕ್ಷಗಳಿಗೆ ಕಾಲಿಡಕ್ಕೆ ಅವಕಾಶನೇ ಕೊಟ್ಟಿಲ್ಲ ಅವರು, ತೆಗೆದು ಎಸ್ಬಿಟ್ರು ಅಲ್ವಾ? ಒಂದೇ A I D M K ಆಳತ್ತೆ, ಇಲ್ಲ ಒಂದೇ ಡಿ ಎಂ ಕೆ ಆಳತ್ತೆ. ಡಿ ಎಂ ಕೆ ಆಳಿದ್ರು ಅಲ್ಲಿ ಪಟ್ಟು ಹಿಡಿದು ಅವ್ರಿಗೆ ಏನು ಸಿಗ್ಬೇಕು ಅದನ್ನ ತರುತ್ತೆ. A I D M K ಆಳಿದ್ರು ಅಲ್ಲಿ ಪಟ್ಟು ಹಿಡಿದು ಏನು ಸಿಗ್ಬೇಕು ಅದನ್ನ ತರುತ್ತೆ. ನೋಡಿ, ನಾವು ಬಿ ಜೆ ಪಿ ಕಾಂಗ್ರೆಸ್ಗೆ ಪ್ರತಿ ಸಾರಿ ಬಹುಮತ ಕೊಡ್ತೀವಿ, ಯಾರೋ ಒಬ್ರಿಗೆ ಕೊಟ್ಟೆ ಕೊಡ್ತೀವಲ್ಲ ನಾವು, ನಮಗೇನು ಸಿಗತ್ತೆ? ನಾವು ಒಲಿದವರು, ಒಲಿದವ್ರನ್ನ ಯಾರು ಓಲೈಸಲ್ಲ. ಅದೇ ತಮಿಳುನಾಡು ಒಂದು ಸಾರಿನೂ ಅವ್ರನ್ನ ಗೆಲ್ಸಿಲ್ಲ, ಬಟ್ ಅವ್ರಿಗೆ ಸಿಗಬೇಕಾದೆಲ್ಲ ಹೆಚ್ಚಿಗೆನೇ ಸಿಗ್ತಾ ಇದೆ. ಅವರ ವಿಷಯದಲ್ಲಿ, ಅವರ ಭಾಷೆಯ ವಿಷಯದಲ್ಲಿ, ಸಂಸ್ಕೃತಿಯ ವಿಷಯದಲ್ಲಿ ಯಾರು ಕೈ ಹಾಕೋಕೆ ಆಗಲ್ಲ. ಒಂದು ಜಲ್ಲಿಕಟ್ಟು, ಒಂದು ಜಲ್ಲಿಕಟ್ಟು ನಿಷೇಧ ಎಲ್ಲಿವರೆಗೆ ಪ್ರತಿಭಟನೆ ಮಾಡಿದ್ರು ಅವರು? ಸುಪ್ರೀಂ ಕೋರ್ಟ್ ತೀರ್ಪನ್ನೇ ಧಿಕ್ಕರಿಸಿದ್ರು ಅವರು. ಆ ಮಟ್ಟಿನ ಅಭಿಮಾನ ನಮಗೆ ಯಾಕಿಲ್ಲ? ಪಕ್ಕದ ರಾಜ್ಯ ಆಂಧ್ರದಲ್ಲಿ ಕೂಡ ತೆಲುಗು ದೇಶಂ, ಅಲ್ಲಿ ಈಗ ಜಗನ್ ಅವ್ರ ಪಾರ್ಟಿ ಇದೆ, ಬೇರೆ ಬೇರೆ ಅವರವರೇ ಪಾರ್ಟಿ ಇದೆ, ಒಂದಲ್ಲ ಒಂದಲ್ಲ ಒಂದು ಅವಧಿಲ್ಲ ಅವರವರ ಆಳ್ಕೋತಾರೆ ಅವರು. ನಾವ್ಯಾಕೆ ಹೀಗಾಗ್ಬಿಟ್ವಿ? ನಮ್ಮನ್ನ ಯಾಕೆ ನಾವು ಆಳ್ಕೋತಿಲ್ಲ? ನಮ್ಮ ಭುವನೇಶ್ವರು ಮಾತಾಡ್ತಾರ ಹೇಳಿದ್ರು, ಎಂತೆಂಥ ಸಾಮ್ರಾಜ್ಯಗಳನ್ನ ಕಟ್ಟಿ ಇಡೀ ಭರತ ಖಂಡವನ್ನ, ಅದರ ಆಚೆಗೆ ಆಫ್ಘಾನಿಸ್ತಾನ, ನೇಪಾಳ, ಬಾಂಗ್ಲಾ ಎಲ್ಲ ಆಳಿದ ಕುಲದವರು ನಾವು. ಹಂಸಲೇಖ ಅವರು ಯಾವುದೊಂದು ಹಾಡಲ್ಲಿ ಬರೀತಾರೆ, ಉಳಿದಿಹುದೆ ನಿಮ್ಮಲ್ಲಿ ಹೊಯ್ಸಳರ ಕಿಡಿಗಳು, ಹೊನ್ನ ಮಳೆ ಸುರಿಸಿದ ಅರಿ ರಾಯರ ತೋಳ್ ಬಲ್ಗ. ಅವೆಲ್ಲ ಹೋಗ್ಬಿಟ್ಟಿದೆ, ನಾವು ನಾಲಾಯಕರಾಗ್ಬಿಟ್ಟಿದ್ದೀವಿ, ನಾವು ನಿರಭಿಮಾನಿಗಳಾಗ್ಬಿಟ್ಟಿದ್ದೀವಿ. ದಯವಿಟ್ಟು ನಾವು ಎಚ್ಚೆತ್ಕೋಬೇಕು. ಹೇಗೆ? ಎಲ್ಲ ಸಮಸ್ಯೆಗಳ ಮೂಲ ನಮ್ಮ ಎಲ್ಲ ಬೇಡಿಕೆಗಳು ಯಾವಾಗ ಈಡೇರುತ್ತೆ? ಕೊನೆಗೆ ನಾವು ರಾಜಕಾರಣದ ಕೈಗೆ ಹೋಗ್ಬೇಕು, ನಮ್ಮ ಮನವಿಯನ್ನು ಅಲ್ಲೇ ಕೊಡಬೇಕು ಅಲ್ವಾ? ರಾಜಕಾರಣಿಗಳಿಗೆ ಯಾವ ಭಾಷೆ ಅರ್ಥ ಆಗೋದು? ಕೋಣನಿಗೆ ದೊಣ್ಣೆ ಪೆಟ್ಟು, ಜಾಣನಿಗೆ ಮಾತಿನ ಪೆಟ್ಟು, ವ್ಯಾಪಾರಿಗೆ ನೋಟಿನ ಮಾತು, ನೋಟಿನ ಪೆಟ್ಟು. ನೋಟಲ್ಲಿ ಪೆಟ್ಟು ಕೊಟ್ಟರೆ ವ್ಯಾಪಾರಿ ಬಗ್ತಾನೆ, ರಾಜಕಾರಣಿಗಳು ಯಾವ್ದ್ರಲ್ಲಿ ಬಗ್ತಾರೆ? ಓಟಿನ ಪೆಟ್ಟು ರಾಜಕಾರಣಿಗಳಿಗೆ. ಇವತ್ತು ರಾಜಕಾರಣಿಗಳು ಏನು ಮಾಡ್ತಾರೆ? ನಮ್ಮನ್ನು ಡಿವೈಡ್ ಮಾಡಿ ಒಡೆದು ಆಳುವ ನೀತಿ ಯಾವತ್ತೂ ಅದು ಪ್ರಸ್ತುತ ರಾಜಕೀಯದಲ್ಲಿ. ಕನ್ನಡಿಗರನ್ನ ಹೇಗೆ ಡಿವೈಡ್ ಮಾಡಿದ್ದಾರೆ? ಒಕ್ಕಲಿಗ, ಲಿಂಗಾಯತ, ಕುರುಬ, ದಲಿತ, ಇನ್ಯಾವ್ದ್ಯಾವ್ದೋ ಜಾತಿಗಳಲ್ಲಿ ಡಿವೈಡ್ ಮಾಡಿಬಿಟ್ಟಿದ್ದಾರೆ. ಕನ್ನಡಿಗರು ಕನ್ನಡಿಗರಾಗಿ ಓಟ್ ಹಾಕ್ತಿಲ್ಲ, ಕನ್ನಡಿಗರು ಕರ್ನಾಟಕದ ಹಿತಾಸಕ್ತಿಗಾಗಿ ಓಟ್ ಹಾಕ್ತಿಲ್ಲ, ಆಯಾಯ ಜಾತಿಗಳ ಹಿತಾಸಕ್ತಿಗಾಗಿ ಓಟ್ ಹಾಕುವಾಗ ಮಾಡಿದ್ದಾರೆ. ಸಣ್ಣ ಸಣ್ಣ ಗುಂಪುಗಳಾಗಿ ಛಿದ್ರ ಮಾಡಿರೋದ್ರಿಂದ ಏನಾಗಿದೆ ಅವರಿಗೆ? ನಾವು ಯಾವತ್ತೂ ಅವ್ರ ಎದುರು ನಿಂತೇ ಇಲ್ಲ, ನಾವು ದೊಡ್ಡ ಸವಾಲೇ ಅನ್ಸಿಲ್ಲ ಅವರಿಗೆ.
ಯಾವುದೋ ಅವ್ರ ಜಾತಿಯವ್ರು ಜೋರ್ ಜೋರು ಮಾಡಿದ ತಕ್ಷಣ ಆ ಜಾತಿಯ ನಾಯಕನಿಗೆ ಒಂದು ಪ್ರತಿಮೆ, ಅವರ ಹೆಸರಲ್ಲಿ ಒಂದು ಭವನ, ಮುಗೀತು. ಆದರೆ ಯಾವತ್ತು ನಾವು ಕನ್ನಡಿಗರಾಗಿ ಓಟ್ ಹಾಕ್ತೀವೋ ಆವತ್ತು ಎಲ್ಲವನ್ನ ಕರ್ನಾಟಕದ ಹಿತಾಸಕ್ತಿಗಾಗಿ ಯಾವತ್ತು ಓಟ್ ಹಾಕ್ತೀವೋ ಆವಾಗ ನಮ್ಮ ಎಲ್ಲ ಬೇಡಿಕೆಗಳು ಈಡೇರುತ್ತೆ. ತುಂಬ ಬೇಡ, ಕೇವಲ ಕರ್ನಾಟಕದ ಹೆಸರಲ್ಲಿ ಓಟ್ ಹಾಕುವಂಥ ಐದು ಪರ್ಸೆಂಟ್ ಜನ ಸಿದ್ಧಗೊಂಡ್ರೆ ಸಾಕು, ರಾಜಕಾರಣ ನಮ್ಮೆದುರು ಮಂಡಿ ಊರುತ್ತೆ, ಖಂಡಿತವಾಗಿ ಮಂಡಿ ಊರುತ್ತೆ. ನಿಮಗೆ ಗಮನಿಸ್ಬೋದು, ಇತ್ತೀಚಿನ ಚುನಾವಣೆಗಳಲ್ಲಿ ಈ ಕಡೆ ಕಾಂಗ್ರೆಸ್ಸು ಕನ್ನಡ ಪರ ಮಾತಾಡುತ್ತೆ, ಈ ಕಡೆ ಬಿ ಜೆ ಪಿನೂ ಕನ್ನಡ ಪರ ಮಾತಾಡುತ್ತೆ. ಯಾಕೆ? ಅವ್ರಿಗೆ ಗೊತ್ತಾಗ್ತಾ ಇದೆ ಒಂದು ಸಣ್ಣ ವೋಟ್ ಬ್ಯಾಂಕು ಕನ್ನಡದ ಹೆಸರಲ್ಲಿ ತಯಾರಾಗ್ತಾ ಇದೆ. ನನ್ನ ಪ್ರಕಾರ ಅದು ಕಳೆದ ಎಲೆಕ್ಷನಲ್ಲಿ ಎರಡರಿಂದ ಮೂರು ಪರ್ಸೆಂಟ್ ಇರ್ಬೋದಷ್ಟೇ ಆಗಿದೆ, ಇದೆ. ಅದನ್ನೇನಾದ್ರೂ ಐದು ಪರ್ಸೆಂಟ್ ತಂದರೆ, ಹತ್ತು ಪರ್ಸೆಂಟ್ ತಂದರೆ ಕ್ರಾಂತಿ ಆಗ್ಬಿಡುತ್ತೆ, ಎಲ್ಲ ಬೇಡಿಕೆಗಳು ಈಡೇರುತ್ತೆ, ಯಾರು ಎದುರು ಮಾತಾಡಲ್ಲ, ಓಟಿನಲ್ಲೇ ಅವ್ರನ್ನ ಎದುರಿಸ್ಬೇಕು. ಹಾಗಾಗಿ ನಾವೆಲ್ಲ ಸಮಾನ ಮನಸ್ಕರು ಸೇರಿ ನಮ್ಮ ನಾಡು ನಮ್ಮ ಆಳ್ವಿಕೆ ಅನ್ನೋ ವೇದಿಕೆ ಕಟ್ಟಿದ್ದೀವಿ. ಇದರ ಅರ್ಥ ನಮ್ಮ ನಾಡು ನಾವೇ ಆಳ್ಬೇಕು ಅಂತ, ದೆಹಲಿಯಿಂದ ಆಳೋದಲ್ಲ. ಇವತ್ತು ಪರಿಸ್ಥಿತಿ ನೋಡಿ, ನಮ್ಮ ನಾಡಿಗೆ ನಮ್ಮ ರೈತರಿಗೆ ಕುಡಿಯೋ ನೀರು ಕೊಡೋಕ್ಕೆ ಒಂದು ಅಣೆಕಟ್ಟು ಕೊಡ ಕಟ್ಟಬೇಕು ಅಂದ್ರೂ ಅದ್ರ ಪರ್ಮಿಷನ್ ಎಲ್ಲಿಂದ ಬರಬೇಕು? ದೆಹಲಿಯಿಂದ ಬರಬೇಕು. ನಮಗೆ ನಮ್ಮ ಊರಿನ ಒಂದು ಹೆಸರು ಚೇಂಜ್ ಮಾಡಬೇಕು, ಸರಿ ತಪ್ಪು ಆಮೇಲೆ ಚೇಂಜ್ ಮಾಡಬೇಕು, ಎಲ್ಲಿ ಬರಬೇಕು ಪರ್ಮಿಷನು? ಯಾಕೆ? ಇಂತಿಂಥ ಸಾಮ್ರಾಜ್ಯಗಳು ಕಟ್ಟಿದವ್ರಿಗೆ ನಮಗೆ ಸ್ವಂತ ಹಕ್ಕಿಲ್ವಾ? ಎಲ್ಲದಕ್ಕೂ ನಾವು ದೆಹಲಿನ ಕೇಳಬೇಕು. ನಮ್ಮಲ್ಲಿ ಟ್ಯಾಕ್ಸ್ ಅವ್ರು ಕಲೆಕ್ಟ್ ಮಾಡಿ ಅವ್ರ ಹತ್ರ ನಾವು ಬೇಡಬೇಕು. ನಿಮ್ಗೆ ಗೊತ್ತಿರಬೇಕು, ಎಲ್ಲರಿಗೂ ಗೊತ್ತಿರುತ್ತೆ ಬಹುಶಃ, ನಾಲ್ಕು ಲಕ್ಷ ಕೋಟಿ ಟ್ಯಾಕ್ಸ್ ಕಟ್ತೀವಿ, ಐವತ್ತು ಸಾವಿರ ಕೋಟಿ ವಾಪಸ್ ಬರಲ್ಲ ನಮಗೆ. ಹದಿಮೂರು ರೂಪಾಯಿ ಮಾತ್ರ ವಾಪಸ್ ಬರುತ್ತೆ ನಮಗೆ. ಇಡೀ ನಮಗೆ ಕೊಡಿ ಅಂತ ಹೇಳಲ್ಲ, ದೇಶ ನಮ್ಮದೇ ದೇಶ, ಹೌದು, ನಮ್ಮ ದೇಶಕ್ಕೆ ನಾವು ಉತ್ತರದಾಯಿತ್ವ ಇದೆ ನಮಗೆ. ಒಂದು ಐವತ್ತು ಪರ್ಸೆಂಟ್ ಆದ್ರೂ ವಾಪಸ್ ಕೊಡಿ ನಮಗೆ, ಒಂದು ನಲ್ವತ್ತು ಪರ್ಸೆಂಟ್ ಆದರೂ ವಾಪಸ್ ಕೊಡಿ. ಹದಿಮೂರು ನೂರು ರೂಪಾಯಿ ನಾವು ಕೊಟ್ಟರೆ ಹದಿಮೂರು ರೂಪಾಯಿ ಕೊಡ್ತಾ ಇದ್ದೀರಾ ನೀವು. ಅದೇ ಉತ್ತರ ಭಾರತಕ್ಕೆ ಹತ್ತತ್ರ ಇನ್ನೂರು ಮುನ್ನೂರು ರೂಪಾಯಿ ಕೊಡ್ತೀರಾ ಅವ್ರು ಕೊಡುವ ನೂರು ರೂಪಾಯಿಗೆ. ಯಾಕೆ ಈ ತಾರತಮ್ಯ ಅಲ್ವಾ? ಇದೆಲ್ಲ ಆಗಬೇಕು ಅಂದರೆ ನಾವು ರಾಜಕೀಯ ಶಕ್ತಿಯನ್ನು ಗಳಿಸ್ಕೊಳ್ಬೇಕು. ರಾಜಕೀಯ ಶಕ್ತಿಯನ್ನು ಗಳಿಸ್ಕೊಂಡಾಗ ಮಾತ್ರ ನಮ್ಮ ಮಾತು, ಇಲ್ಲಾಂದ್ರೆ ಇವತ್ತು ಅರಣ್ಯ ರೋದನ ಅಷ್ಟೇ ಇದು. ನನ್ನ ಮಾತಿಗೆ ಓಟಿನ ಬೆಂಬಲ ಇದೆ ಅಂತ ಇಲ್ಲ ಅಂತ ಗೊತ್ತಾದ ನಾನು ಕೇರೆ ಮಾಡಲ್ಲ. ನನ್ನ ಮಾತಿಗೆ ಓಟಿನ ಬೆಂಬಲ ಇದೆ ಅಂತ ಗೊತ್ತಾದರೆ ಖಂಡಿತ ರಾಜಕೀಯ ನಮ್ಮನ್ನು ಕೇರ್ ಮಾಡುತ್ತೆ. ಸದ್ಯಕ್ಕೆ ಒಂದು ನಮ್ಮ ವೋಟ್ ಬ್ಯಾಂಕ್ ತಯಾರು ಮಾಡಬೇಕು ನಾವು. ಅದರ ನಂತರ ಬಹುಶಃ ಗೊತ್ತಿಲ್ಲ, ನಮ್ಮ ನಾಡು ನಮ್ಮ ಆಳ್ವಿಕೆನೇ ಆಗಬೇಕಾಗಿಲ್ಲ, ಇನ್ನೊಂದು ಯಾವುದೋ ಕನ್ನಡದ ರಾಜಕೀಯ ಪಕ್ಷ ಹುಟ್ಟಬೇಕು. ಕನ್ನಡ ರಾಜಕೀಯ ಚಳುವಳಿ ಇಂದಿನ ತುರ್ತು ಅಗತ್ಯ. ಕನ್ನಡದ ರಾಜಕೀಯ ಚಳುವಳಿ ದೆಹಲಿಯಿಂದ ಜಿ ಹುಜೂರ್ ಸಂಸ್ಕೃತಿಗೆ ಒಳಗಾಗದೆ ನಮ್ಮಲ್ಲೇ ನಮ್ಮ ನಿರ್ಧಾರಗಳನ್ನು ತೆಗೆದುಕೊಳ್ಳುವ, ನಮ್ಮನ್ನು ನಾವೇ ಆಳಿಕೊಳ್ಳುವ ವ್ಯವಸ್ಥೆಗೆ ನಾವೆಲ್ಲರೂ ಅಡಿಪಾಯ ಹಾಕಬೇಕಾಗಿದೆ. ಈ ಧಾರವಾಡದ ನೆಲ ಕ್ರಾಂತಿಯ ನೆಲ, ಪುಣ್ಯದ ನೆಲ. ಕರ್ನಾಟಕದ ಏಕೀಕರಣ ಚಳುವಳಿ ನಡೆಸಿದೆ, ಗೋಕಾಕ್ ಅಂತ ಮಹತ್ತರ ಚಳುವಳಿ ನಡೆಸಿದೆ. ಇಲ್ಲಿ ಇವತ್ತು ನಾವು ಏನು ಜಾಗೃತಿಯ ಕಿಡಿ ಹಚ್ಚಿದ್ದೀವಿ, ಅದನ್ನ ಈ ದೀಪವನ್ನು ನೀವು ತೆಗೆದುಕೊಂಡೋಗಿ ಹಚ್ಚೇವು ಕನ್ನಡ ದೀಪ ಅಂತ ಬೇರೆಯವರ ಮನಸ್ಸುಗಳಲ್ಲಿ ಹಚ್ಚಿ, ನಿಮ್ಮ ಆಪ್ತ ವಲಯದ ಮನಸ್ಸುಗಳಲ್ಲಿ ಹಚ್ಚಿ, ಆ ದೀಪ ಇಡೀ ಕರ್ನಾಟಕವನ್ನು ಬೆಳಗಲಿ. ನಮ್ಮ ನಾಡು ನಮ್ಮ ಆಳ್ವಿಕೆ ಅನ್ನುವ ಮಾತು ಇನ್ನು ಒಂದಷ್ಟು ಒಂದು ದಶಕದಲ್ಲೋ ಎರಡು ದಶಕದಲ್ಲೋ ಸತ್ಯ ಆಗಲಿ ಅಂತ ಆಶಿಸ್ತಾ, ಈ ಸಮಾರಂಭಕ್ಕೆ ನಮಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟ ನಮ್ಮ ಜೊತೆ ನಿಂತ ವಂದನಾರ್ಪಣೆ ಬೇರೆ ಇದೆ, ಬಟ್ ವೈಯಕ್ತಿಕವಾಗಿ ಕರ್ನಾಟಕ ವಿದ್ಯಾವರ್ಧಕ ಸಂಘದವರಿಗೆ ಧನ್ಯವಾದ ಅರ್ಪಿಸ್ತಾ, ಧಾರವಾಡದ ಎಲ್ಲ ಬಂಧುಗಳಿಗೆ ಧನ್ಯವಾದ ಅರ್ಪಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಕರ್ನಾಟಕ.